ಹಲೋ ಗೈಸ್, ಎಲ್ಲರಿಗೂ A S V ಅಕಾಡೆಮಿಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ K P T C L related exam related ಮತ್ತು ಪ್ರೊಸೆಸ್ ರಿಲೇಟೆಡ್ ಅಪ್ಲಿಕೇಶನ್ ಯಾವಾಗ ಮುಗೀತದೆ ಮತ್ತು ಫಿಸಿಕಲ್ ಹ್ಯಾಂಡಿಕ್ಯಾಪ್ ಇದ್ದವ್ರಿಗೆ ಎಷ್ಟು ಪರ್ಸೆಂಟೇಜ್ ಬೇಕಾಗ್ತದೆ ಪಾಸ್ ಆಗಲಿಕ್ಕೆ ಮತ್ತು ಫಿಸಿಕಲಲ್ಲಿ ಏನೇನೆಲ್ಲ ಇರ್ತದೆ ಅಂತ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ಅದು ಮತ್ತೆ ಹೇಳಲ್ಲ. ಮತ್ತು ನಿಮಗೆ ನಿಮ್ಗೆ ಕೇಳಿರುವಂಥ ಡೌಟ್ಸ್ಗಳನ್ನ ನಾನು ನೋಟ್ ಮಾಡಿಕೊಂಡು ಅದ್ರ ಬಗ್ಗೆ ವಿಡಿಯೋನ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ನೋಡಿ, one is to five merit list ಹೇಗೆ ಪ್ರಕಟಣೆ ಮಾಡ್ತಾರೆ, ಒನ್ is to five list ಹೇಗೆ ಪ್ರಕಟಣೆ ಮಾಡ್ತಾರೆ ಅದನ್ನು ಹೇಳ್ತೀನಿ. K P T C ಎಲ್ನ ಆಯ್ಕೆ ವಯಸ್ಸಿನ ಆಧಾರದ ಮೇಲೆ ಆಗ್ತದೋ ಅಥವಾ ನಮ್ಮ ಎಸ್ ಎಸ್ ಎಲ್ ಸಿ ಅಂಕದ ಆಧಾರದ ಮೇಲೆ ಆಗ್ತದೋ ಅದು ಕ್ವಶನ್ ಕೇಳಿದ್ದೀರಾ. ಭಾಳಷ್ಟು ಜನ ಕಮೆಂಟಲ್ಲಿ ನೋಡ್ತಿರ್ತೀನಿ ಸ್ನೇಹಿತರೆ, ಕ್ವಶನ್ನ ಕೇಳಿದ್ದೀರಾ, ಅದನ್ನು ಕೂಡ ಮುಗಿಸ್ತೀನಿ ಇವಾಗ. ಮತ್ತು ವಿಕಲಚೇತನ ಅಭ್ಯರ್ಥಿಗಳಿಗೆ ಎಷ್ಟು ಪರ್ಸೆಂಟ್ ಶೇಕಡ ಎಷ್ಟು ಪರ್ಸೆಂಟೇಜ್ ತೊಗೊಂಡ್ರೆ ಅವರು ಪಾಸ್ ಆಗ್ತೀರಾ ಅನ್ನುವಂಥದ್ದನ್ನು ಹೇಳ್ತಾ ಹೋಗ್ತೇನೆ ಇವಾಗ. ಓಕೆ, ಪ್ರೊಸೆಸ್ ಯಾವ ರೀತಿ ಇರ್ತದೆ ಮತ್ತು ಯಾವಾಗ ಕಂಪ್ಲೀಟ್ ಆಗ್ತದೆ ಅನ್ನುವಂಥದ್ದು ಹೇಳ್ತೀನಿ. ನೋಡಿ, ಇವಾಗ ಸ್ಟಾರ್ಟ್ ಮಾಡೋಣ. ಮೆರಿಟ್ ಲಿಸ್ಟ್ ಯಾವಾಗ ಕೂಡ ತುಂಬ ಜನ ಕ್ವಶನ್ ಕೇಳಿದ್ದೀರಾ, ಮೆರಿಟ್ ಲಿಸ್ಟ್ ಯಾವಾಗ ಬರ್ತದೆ, ಯಾವಾಗ ಬರ್ಬೋದು ಅಂತೇಳಿ. ಸೊ ಯಾವಾಗ ಬರ್ತದೆ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ ಎಕ್ಸಾಕ್ಟಾಗಿ, ಬಟ್ ಯಾವಾಗ ಬರ್ಬೋದು ಅಂತ ಹೇಳ್ಬೋದು ಒಂದು ಅಂದಾಜಿನ ಮೇಲೆ. ಓಕೆ, ನೆನ್ಪಿಟ್ಕೊಳ್ಳಿ. ಈಗ ಇನ್ನೂ ಯಾರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸಬ್ರು ಯಾರಾದರೂ ಆಗಿದ್ದರೆ ಚಾನಲ್ಗೆ ಕೆಳಗಡೆ ಕಾಣ್ತಾ ಇರೋ ರೆಡ್ ಬಟನನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕನ್ನು ಹೊಡೆದು ಮುಂದಕ್ಕೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. K P T C L, ಈ K P T C L ಇದು ವಯಸ್ಸಿನ ಆಧಾರದ ಮೇಲೆ ಮಾಡ್ತಾರಾ ಅಥವಾ ಎಸ್ ಎಸ್ ಎಲ್ ಸಿ ಅಂಕದ ಪಟ್ಟಿ ಯಾರು ಜಾಸ್ತಿ ಇರ್ತದೆ ಆ ಆಧಾರದ ಮೇಲೆ ಮಾಡ್ತಾರಾ ಅಂತ ಕ್ವಶನ್ ಕೇಳಿದಾಗ ನೀವು ಒಂದು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಯಾವುದೇ ರೀತಿ ನಿಮಗೆ ವಯಸ್ಸಿನ ಆಧಾರದ ಮೇಲೆ ಮಾಡಲ್ಲ. ಬಟ್ ಯಾವಾಗ ವಯಸ್ಸಿನ ಆಧಾರದ ಮೇಲೆ ಮಾಡ್ತಾರೆ ಅಂತಂದರೆ, ನೀವು ಫಿಸಿಕಲೆಲ್ಲ ಹೋದಾಗ, ಫಿಸಿಕಲೆಲ್ಲ ಸೆಲೆಕ್ಷನ್ ಆದಾಗ ಅವ್ರದ್ದು ಸೆಲೆಕ್ಷನ್ ಆಗಿರ್ತದೆ, ನಿಮ್ಮದು ಸೆಲೆಕ್ಷನ್ ಆಗಿರ್ತದೆ. ಆ ಟೈಮ್ದಲ್ಲಿ ಇಬ್ಬರು ಒಂದೇ ಸೇಮ್ ರೀತಿ ಸೇಮ್ ಪರ್ಸೆಂಟೇಜ್ ಏನಾದ್ರು ತೆಗೆದಿದ್ರೆ ಎಸ್ ಎಸ್ ಎಲ್ ಸಿಯಲ್ಲಿ, ಆವಾಗ ನಿಮಗೆ ಏಜ್ ಮ್ಯಾಟ್ರ್ ಆಗುತ್ತೆ. ಯಾರ್ದು ಏಜ್ ಜಾಸ್ತಿ ಇರ್ತದನೋ ಅವರಿಗೆ ಕೊಡ್ತಾರೆ. ಬಟ್ ಯಾರಿಗೆ ಏಜ್ ಜಾಸ್ತಿ ಕಡಿಮೆ ಇರ್ತದೋ ಇನ್ನೊಂದು ಸತಿ ಬನ್ನಿ ಅಂತೇಳಿ ಅವ್ರಿಗೆ ಚಾನ್ಸ್ ಇರ್ತದೆ ಅಂತ ತಿಳ್ಕೊಂಡು ಯಾರು ಜಾಸ್ತಿ ಇರುತ್ತೋ ಅವ್ರಿಗೆ ಕೊಡ್ತಾರೆ ಅನ್ನೋದು ನೆನಪಿರಲಿ. ಓಕೆ, ಒಂದನೇ ಕ್ವಶನ್ ಆಯಿತಾ. ನೆಕ್ಸ್ಟ್, ವಿಕಲಚೇತನ ಅಭ್ಯರ್ಥಿಗಳಿಗೆ ವಿಕಲಚೇತನ ಅಭ್ಯರ್ಥಿಗಳಿಗೆ ಎಷ್ಟು ಪರ್ಸೆಂಟೇಜ್ ಇರಬೇಕು ಪಾಸ್ ಆಗಲಿಕ್ಕೆ? ಓಕೆ, ಎಷ್ಟು ಪರ್ಸೆಂಟೇಜ್ ಇರಬೇಕು ಅನ್ನುವಂಥದ್ದು ಹೇಳ್ತೀನಿ ಇವಾಗ. ಮೊದಲೆಲ್ಲ ಸ್ನೇಹಿತರೆ ಮೂವತ್ತು ಮೂವತ್ತೈದು ಈ ಥರದ್ದೆಲ್ಲ ನಡೀತಿತ್ತು. ಇವಾಗ ಕಾಂಪಿಟೇಷನು ಜಾಸ್ತಿ ಆಗಿದೆ. ಹಾಗೆ ಯಾರಿಗೂ ವ್ಯಾಲಿಡ್ ವ್ಯಾಲಿಡ್ ಆಗಿರ್ತಾರೋ, ಯಾರು ವ್ಯಾಲಿಡ್ ವಿಕಲಚೇತನ ವ್ಯಕ್ತಿಗಳು ಅನ್ಸ್ಕೋತಾರೋ ಅಂತಂದರೆ ಅವರು ಫೋರ್ಟಿ ಪರ್ಸೆಂಟ್ ಮೇಲೆ ಅಂಕಗಳನ್ನ ಮಾಡಿರಬೇಕು. ಎಸ್ ಎಸ್ ಎಲ್ ಸಿಯಲ್ಲಿ ಫೋರ್ಟಿ ಪರ್ಸೆಂಟ್ ಅಂಕಗಳನ್ನ ತಕ್ಕೊಂಡಿರಬೇಕು. ಅವರಿಗೆ ವಿಕಲಚೇತನ ವಿದ್ಯಾರ್ಥಿಗಳಂತ ಕನ್ಸಿಡರ್ ಆಗಬೇಕು ಅಂತಂದರೆ ಇದನ್ನು ಮಾಡಿರಬೇಕು. ಮತ್ತು ಯಾವುದೇ ರೀತಿ ವಿಕಲಚೇತನಗಳು ಇರಬಾರ್ದು. ಮತ್ತು ಯಾವ ರೀತಿ ಇರಬೇಕು? ಓನ್ಲಿ ಶ್ರವಣ ದೋಷ, ನೀವು ಕಾಲು ಮುರ್ಕೊಂಡಿನಿ, ನಮ್ಮದು ಅದು ಹೋಗಿದೆ ಇದು ಹೋಗಿದೆ, ಹ್ಞೂ ಹ್ಞೂ ನಡೆಯಲ್ಲ. ಓನ್ಲಿ ಶ್ರವಣ ದೋಷ ಅಂದರೆ ಕಿವಿ ಯಾರು ಕೇಳಲು ಅವರು ಮ್ಯಾಟ್ರ್ ಆಗುತ್ತೆ, ಅವ್ರನ್ನ ಕರ್ಕೊತಾರೆ ಸ್ನೇಹಿತರೆ. ಕಿವಿ ಕೇಳಿಲ್ಲ ನಡೀತದೆ, ಕಂಬ ಹತ್ಬೋದು, ನೀವು ಹತ್ತಿ ಮೇಲೆ ಕೂತ್ಕೋಬೋದು. ಓಕೆ, ನಡೀತದೆ, ಏನು ತೊಂದರೆ ಇಲ್ಲ. Okay, next question, one is to five merit list ಯಾವಾಗ? One is to five merit list ಅನ್ನುವಂಥದ್ದು ನಿಮಗೆ ನೋಡಿ ಸ್ನೇಹಿತರೆ, one is to five merit list ಆದಷ್ಟು ಬೇಗ ಬರ್ತದೆ. ಫೆಬ್ರವರಿ ಲಾಸ್ಟ್ ವೀಕಿಗೆ ನಿಮಗೆ ಬರ್ತದೆ, ಹಂಡ್ರೆಡ್ ಪರ್ಸೆಂಟ್ ಫೆಬ್ರವರಿ ಲಾಸ್ಟ್ ವೀಕಿಗೆ ಬರ್ತದೆ, ಫೆಬ್ರವರಿ ಇಪ್ಪತ್ತೈದರೊಳಗಡೆ ಬರ್ತದೆ, ಹೋಪ್ ಇಟ್ಕೊಂಡಿರಿ. ಓಕೆ, ನೆಕ್ಸ್ಟ್ ಕ್ವಶನ್, ಬೇಗ ಬೇಗ ಸ್ನೇಹಿತರೆ, ಟೈಮ್ ವೇಸ್ಟ್ ಮಾಡೋಂಗಿಲ್ಲ. ನೆಕ್ಸ್ಟ್, ಯಾವಾಗ ಮೆರಿಟ್ ಲಿಸ್ಟ್ ಗೊತ್ತಾಯಿತು ನಿಮಗೆ? ಪ್ರೊಸೆಸ್ ಯಾವಾಗ ಮುಗೀತದೆ? ಪ್ರೊಸೆಸ್ ಯಾವಾಗ ಮುಗೀತದೆ ಅಂತ ಕೇಳಿದರೆ ನಿಮಗೆ ಪ್ರೊಸೆಸ್ಸು ಏಪ್ರಿಲ್ ಒಳಗಡೆ ಮುಗಿಬೇಕು. ಮತ್ತು ಯಾವುದೇ ರೀತಿ ನಿಮಗೆ ಮೆರಿಟ್ ಲಿಸ್ಟ್ ಬಂದ ತಕ್ಷಣ ನಿಮಗೆ ಟೈಮ್ ಕೊಡೋಂಗಿಲ್ಲ ಸ್ನೇಹಿತರೆ, ಟೈಮ್ ಯಾವತ್ತೂ ಕೊಡೋಂಗಿಲ್ಲ. ಕೊಟ್ಟರು ಐದು ದಿನದ ಒಳಗಡೆ ಇರ್ತದೆ, ಐದು ದಿನ ಭಾಳ ಆದರೆ ಹತ್ತು ದಿನ ಕೊಡ್ಬೋದು, ಬಟ್ ಜಾಸ್ತಿ ಟೈಮ್ ಕೊಡೋಂಗಿಲ್ಲ. ಎಲ್ಲರೂ ಅದಕ್ಕೋಸ್ಕರ ವೇಟ್ ಮಾಡಬೇಡಿ, ಇವಾಗಿಂದಲೂ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿ, ಎಲ್ಲರೂ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಏನೇನಿದೆ ಪ್ರಾಕ್ಟೀಸ್, ಏನೇನು ಮಾಡಬೇಕು, ಫಿಸಿಕಲ್ ಏನೇನಿದೆ ಎಲ್ಲ ಹೇಳಿದ್ದೀನಿ ಸ್ನೇಹಿತರೆ, ಎಲ್ಲ ಒಂದು ವಿಡಿಯೋ ಹೇಳಿದ್ದೀನಿ. ಇಲ್ಲಿ ಮೇಲ್ಗಡೆ I button ಕಾಣ್ತಿದೆಯಲ್ಲ ಮೇಲ್ಗಡೆ ಇಲ್ಲಿ, ಹಾಂ ಅಲ್ಲಿ ನೋಡಿದರೆ ಚೆಕ್ ಮಾಡಿದರೆ ಸಿಗ್ತದೆ ಡಾಕ್ಯುಮೆಂಟ್ಸ್ ಏನೇನು ಬೇಕು ಮತ್ತು ಫಿಸಿಕಲಲ್ಲಿ ಏನೇನು ಹೇಳ್ತಾರೆ ಆ ಥರದ್ದೆಲ್ಲ ಹೇಳಿದ್ದೀನಿ ಸ್ನೇಹಿತರೆ. ಅದನ್ನ ನೋಡಿಬಿಟ್ಟು ನೀವು ವರ್ಕನ್ನ ಸ್ಟಾರ್ಟ್ ಮಾಡ್ಬೋದು ಇವತ್ತಿಂದ. ಯಾವುದೇ ರೀತಿ ಹೇಳಿದ್ದಾರೆ ಇಂಧನ ಸಚಿವರು ಕೆ ಜೆ ಜಾರ್ಜ್ ಅವರು, ಒಂದೇ ರೀತಿ ಒಂದೇ ಬಾರಿಗೆ ಫಿಸಿಕಲ್ ಎಲ್ಲ ಕಡೆ ಒಂದೇ ಬಾರಿಗೆ ಒಬ್ಬ ನಡೆಸ್ತೀವಿ ಅಂತ ಹೇಳಿದ್ದಾರೆ, ಯಾವುದೇ ರೀತಿ ಟೈಮ್ ಕೊಡಲ್ಲ, ನೆನ್ಪಿಟ್ಕೊಳ್ಳಿ. ಸೊ ಮಾಹಿತಿ ಏನಾದ್ರು ಹೆಲ್ಪ್ಫುಲ್ ಅನಿಸಿದರೆ ಒಂದು ಲೈಕನ್ನು ಒತ್ಕೊಂಡು ಹೋಗಿ, ನಮಗೂ ಮೋಟಿವೇಶನ್ ಆಗ್ತದೆ. ಹಾಗೆ ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ, ಹೊಸಬ್ರಾಗಿದ್ದರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ. ಎಲ್ಲರೂ ಕೂಡ ಧನ್ಯವಾದಗಳು ಸ್ನೇಹಿತರೆ.